ಮುತ್ತೈದೆ ಅಂದ್ರೆ ಏನು ಗೊತ್ತಿರ್ಬೇಕಲ್ಲ, 5 ವಸ್ತು ಯಾವ್ರಿ ಅಜ್ಜಿ? ಹಾ ಹಾ, ಇವು ಎಲ್ಲಿಂದ ಬಂದು ರೀ? ಯಾರಿನಿಂದ ಬಂದು? ಗಂಡನಿಂದ. ಹಾ, ಇಲ್ಲಿ ನೆನಪಿಡ್ಬೇಕ್ರಿ, ಗಂಡನ ಉಪಾಧಿಯಿಂದ ಮುತ್ತೈದಿ ಸ್ಥಾನ ಬಂದಿದೆ. ಅಂತ ಮುತ್ತೈದರಿಗೆ ಇವತ್ತು ಉಡಿ ತುಂಬುವ ಕಾರ್ಯಕ್ರಮ ಬಹಳ ಸುಂದರವಾಗಿ ನಡ್ಕೊಂಡು ಬಂದದ. ಒಬ್ಬಳ ಹೆಣ್ಮಗಳು ಮುಂಜಾನೆ ಎದ್ದಳಂದ್ರ ಮಲಗೋ ತಕ ಗಂಡಗ ಕಿಟಿ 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 ಕಿಟಿನ ಚಾಲು. ನಮ್ ಸುತ್ತಾಕ ಬಂದಿರಿ ಅಂದ್ರೆ ಯವ್ವ ಜಗತ್ತು ನಿಮ್ಮ ಕೈಯಾಗನದ. ಹಾ, ನಾ ನಿಮ್ಮ ಕಡೆನ, ನಾವು ಉದ್ಧಾರ ಮಾಡೋದೆಲ್ಲ ನಿಮ್ಮ ಕಡೆ ಅದ, ನಮ್ಮ ಕಡೆ ಏನಿಲ್ಲ. ಊಟ ಅಂದ್ರೆ ಎಳದು, ಬೈಟ್ ಅಂದ್ರೆ ಕೊಂಡದು, ಊಟ ಬೈಟ್ ಕಂಪ್ನಿ ನಾವು. ಯಪ್ಪ ನೀವು ಸೀಟ್ ತಿಳ್ಕೊಂಡ್ರಿ ನಿಮ್ ಕಡೆ ಇರ್ಬೇಕು, ನಮ್ ಕಡೆ ಇಲ್ಲಪ್ಪ ಅಂದಿರಪ್ಪ. ಸುಮ್ ಹೇಳೋದು. ನಾ ಪ್ರವಚನಕ್ಕೆ ಹೋಗಿನಿ ಹಿಂಗ, ನಮ್ಮ ಅವ್ವ ಕೂತಾರಲ್ಲ ಇಲ್ಲಿ ಮುಂದೆ ಕೂತಿರು, ಆ ಗಂಟನ ಗಂಟನ ತೆರ ಏನ್ರ ಗಂಟನ ಬಂಗಾರದ, ಹಾ, ಅದನ್ನ ತೆಗೆದು ಹಿಂಗ ನಮಸ್ಕಾರ ಮಾಡೋದು, ಮತ್ತೆ ಬಿಡೋದು, ಮತ್ತೆ ಹಿಂಗ ತೆಗೆದು ನಮಸ್ಕಾರ ಮಾಡೋದು, ಮತ್ತೆ ಬಿಡೋದು. ಪ್ರವಚನ ಮುಗಿಯೋ ತಕ ಮಾಡ್ಲಿ ತಾಯಿ ಮಾತ್ರ. ನಾನು ನೋಡೇ ಬಿಟ್ಟು ನೆಟ್ಟೋ ತಕ ಮಾಡ್ತಾರ ಅನ್ ನಾನು ಯವ್ವ
ಕಾರ್ಯಕ್ರಮ ಚಾಲೂ ಐತ್ರಿ. ಹಾಂ, ಹಚ್ತಾನ ಆಮೇಲೆ.
ನಾನು ಬಾಳ ಕಡೆ ಆ ಕಡೆ ಈ ಕಡೆ ತಿರುಗಿದನ ಅಪ್ಪರ ಆಶೀರ್ವಾದದಿಂದ. ಈಗ ನಾ ಬಂದ ದೇವ್ರಾಗ್ಲಿ, ನಾವು ಶಿವಯಪ್ಪರ ಆಶೀರ್ವಾದದಿಂದ ರೀ. ನಾವು ಏನೋ ಹೇಳಾಕತ್ತನಂದ್ರು ಶಿವಯಪ್ಪರ ಹೇಳಾಕತ್ತಾರತ್ತ ತಿಳ್ಕೋರಿ. ನನಗೊಂದು ಮಾತು ಹೇಳ್ಯಾರ ಅವ್ರು. ಒಂದಿಟ ನನ್ನ ಪರಿಸ್ಥಿತಿ ಹೇಳೇ ಮುಂದೆ ಹೋಗ್ತಾನೆ, ಯಾಕಂದ್ರೆ ಈ ದಿವ್ಸ ಬಾಳ ಉಳ್ದಿಲ್ಲ. ಬಹುತ್ ಗೈ ತೋಡಿ ರಹಿ ತೋಡಿ ಬಿ ಅಬ್ಜಾ ರಹಿ. 11 ತಾಸಾಗಿ ಹೋಗ್ಯಾವ, ಉಳ್ದೈತಿ ಒಂದ ತಾಸ, ನಾಳೆ ಒಂದ ದಿವ್ಸ ಇರ್ಲೆ. ಹಾ, ಅಪ್ಪಾಜಿಯವ್ರು ನನ್ನ 58ನೇ ವಯಸ್ಸಿನ್ಯಾಗ ಪ್ರವಚನ ಕಲಿಸ್ಯಾರ. ನನಗೆ 58 ಚಾಲು ಐತ್ರಿ. ಆ ನಂತರ ವೈದ್ಯಕೀಯ 65ನೇ ವಯಸ್ಸಿನ್ಯಾಗ, ಅವಾಗೆಲ್ಲ ಮರಿಯುವಂತ ವಯಸ್ಸ್ರಿ ಅದು. ಹಾ, ಅಂತಾತ್ರೊಳಗ ಕಲಿಸ್ಯಾರ. ಅಂದ್ರ ಸದ್ಗುರುನಾಥನಲ್ಲಿ ಎಂತ ತಾಕತ್ತ ಸಮರ್ಥ್ಯ ಇರ್ಬೇಕಂದು ಹೇಳತ್ತ ನಿಮಗ ನಾನು. ಬಾಳ ಚಂದ ಹೇಳ್ಯಾರ ಅದನ್ರಿ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಗಯ್ಯತೆ ಗಿರಿಂ ಯತ್ ಕೃಶಾತಮಹಂ ವಂದೇ ಪರಮಾನಂದ ಮಾಧವಂ. ಬಹಳ ಚಂದ ಗೀತಾದೊಳಗೊಂದು ಶ್ಲೋಕ ಹೇಳಿದ್ರೆ ಇವ. ಮೂಕಂ ಕರೋತಿ ವಾಚಾಲಂ ಅಂದರೆ ಹುಟ್ಟ ಮೂಕಿದ್ದ ಹುಡುಗ ಗುರುವಿನ ಆಶೀರ್ವಾದ ಆತಂದ್ರ ಮಾತಾಡಬಹುದು ಅಂತ ಬರ್ದಾರ. ಸುಳ್ಳ ಬರ್ದಿಲ್ಲ, ಭಗವದ್ಗೀತೆದಾಗ ಬರ್ದ ಮಾತದ ಇದು. ಪಂಗುಮಲಂಗಯ್ಯತೆ ಗಿರಿಂ, ಹುಟ್ಟ ಕುಂಟಿದ್ರನ ಕೂಡ ಸದ್ಗುರುನಾಥನ ಆಶೀರ್ವಾದ ಒಲಿದ ಆಶೀರ್ವಾದ ಮಾಡಿದಂದ್ರ ಪರ್ವತವನ್ನ ಏರಬಹುದು ತಾರೆ. ಹಾ, ಬಹಳ ಚಂದ. ಹುಟ್ಟ ಕುರುಡ ಗುರುನಾಥನ ಆಶೀರ್ವಾದವಾದ್ರ ಜಗತ್ತಿನ ವಿಶಿಷ್ಟವನ್ನೇ ನೋಡಬಹುದಂತ ಬರ್ತಾರೆ. ಅಂತ ಸಾಮರ್ಥ್ಯ ಶಕ್ತಿ ಎಲ್ಲೇ ಐತೆ ಅಂದ್ರೆ ಶಿವಯಪ್ಪ ರೀತ್ಯಾಕದ. ಅದಕ್ಕೆ ನಾನೇ ಉದಾಹರಣೆ. ಒಂದಿಟ್ಟು ಹೇಳಬೇಕಾಗೈತ್ರಿ, ನಾನು ಹೇಳ್ತೇನೆ ಅದನ್ನ. ನಾ ಊರಾಗ ಹಿಂಗ ಎಲ್ಲರೇ ಅಡ್ಡ ಹೊಂಟ್ರ ನಾನು ನೋಡಿ ಮರಿ ಹಾಕಿತ್ರ ಮಂದಿ. ನನಗ ಅಂಜಾಲಿ ಕಿಮ್ಮತ್ ಕೊಟ್ಟಾಲಿ ಇವ್ ರೊಕ್ಕ ಬೀಡ್ತಾನು ಕುಡಿಯಾಕ. ಸತ್ಯ ಮಾತು, ಈ ವೇದಿಕೆ ಮ್ಯಾಗ ಗುರುಗಳ ಸಾಕ್ಷಿನೂ ತಗೋತಾನ ಇಲ್ಲೇ ರೀ. ಹಾ, ಕರೇನ ಹೇಳತ್ತನ್ರಿ. ಯಾವಾಗ ಅಪ್ಪಾರ ಕಡೆ ಹೋದಿನಿ 58ನೇ ವಯಸ್ಸಿನ್ಯಾಗ ಅವ್ರು ನನ್ನ ಪ್ರವಚನ ಮಾಡಾಕ ಕಲಿಸಿರು. ಅಲ್ಲೇ ಹುಣಿಗೊಮ್ಮೆ ನಡಿತೈತ್ರಿ, ತಿಂಗಳಿಗೊಮ್ಮೆ ನಮ್ಮಲ್ಲಿ ಅರಭಾಯಿ ಮಠದೊಳಗ. ನಂದು ಅಲ್ಲೇ ಸಿಂಧಿ ಕುರುಬಿಟ್ಟ ಅಂತ ಮಗ್ಗಲಿಗಿದೆ. 5-5 ನಿಮಿಷ ನೀ ಹೇಳಾಕ್ ಕಲಿ ಅಂದ್ರ ಅವ್ರ, ಯಪ್ಪ ನಾ ಕೇಳಾಕ್ ಕಲ್ತಿಲ್ಲ, ಹೆಂಗ್ ಹೇಳಾಕ್ ಕಲೀಲಿ ಎನ್ನೇ ಅದನ್ನ ಸೋಮಕೊಂಡ ಅಂದ್ರ ಕುಣಿಸಿರ ಅಪ್ಪಾರ ಜಗ್ ಹಿಂಗ್ ಹಿಡಿದ್ರಿ, ಹಿಂಗ್ ಕಂಬಳಿ ಹಸಿರ ಮ್ಯಾಗ ಕುಣಿಸಿ ಹೇಳಾಕ್ ಕಲಿಸ್ರಿ. 2-3 ಹುಣಿವೆ ಆಗಿತ್ತು. ಒಂದ್ ತಿಂಗಳ ಒಂದ್ ವಾರದಾಗ ಅಂದ್ರ ಶ್ರಾವಣ ಬತ್ರಿ. ಒಂದ್ ತಿಂಗಳು ಹೋಗಂದ್ರ ನಾ ಕಾಯಿ ಕೊಟ್ರ ಬಂದ್ ಅವರು ಬಂದಿದ್ರು ಕೊಡಾಕ. ಅಪ್ಪಾರಂದ್ರು ಕಾಯಿ ತಗೊಂಡ್ ಎಲ್ಲಿ ಹೋಗುದು ಅಂದ್ರೆ ನನಗೇನು ಗೊತ್ತಿಲ್ಲಪ್ಪ, ಕೊಟ್ರಿ ತಗೊಂಡೇನಿ, ಒಂದ್ ತಿಂಗಳು ಶ್ರಾವಣಕ್ಕೆ ಹೋಗ್ಬೇಕು ಹೇಳಾಕಂದ್ರ ಅವ್ರು. 3 ದಿವಸ ಹೇಳಿದನ್ರಿ, 3 ಹುಣಿವಿ. ಯಪ್ಪ ಆಗೋದಿಲ್ಲತ್ತ ಕಣ್ಣೀರ್ ಹೊಂಟ್ರು ದಳ ದಳ ಅಪ್ಪಾರ್ದ. ಆ ಕಾಯಿ ಅಪ್ಪಾರ ಕಾಲಾಗ ಇಟ್ಟಿನ್ರಿ ನಾ. ಹೆಂಗ ಹೇಳಪ್ಪ, ಒಂದ್ ತಾಸು ದಿನ ಒಂದ್ ತಿಂಗಳು ಹೇಳ್ಬೇಕ, ಒಂದ್ ಕೆಲಸ ಮಾಡನ್. ಏನ್ ಹೇಳಪ್ಪ, ನಾ 2 ಅರ್ವಿ ಕೊಡ್ತೇನೆ ನಿನಗ, ಲುಂಗಿ, ಬಿಳಿದ ಲುಂಗಿ, ಬಿಳಿ ಶರ್ಟ, ಬಿಳಿ ಟಪ್ಪಿಗೆ ಕೊಡ್ತಾನು, ಒಂದ್ ಕೆಂಪು ಟಾವೆಲ್ ಕೊಡ್ತಾನ. ಹೋಗೋದು ವೇದಿಕೆ ಮ್ಯಾಗ ಕುಂಡೋದು, ಗುರು ಸ್ತುತಿ ಮಾಡೋದು, ಕುಂಡೋದು ಅಟ್ಟ ನಿನ್ನ ಕೆಲಸ. ಉಳ್ದದ್ದು ಏನ ಕಾರ್ಯಕ್ರಮ ಹೇಳೋದು ನಂದು ಕೆಲಸ ಐತಿ ಮಗನ, ನಿನ್ನ ಕಡೆ ಅಂದಿರ್ತೈತಿ, ಇಟ್ಟು ಮಾಡೋದು ಹೋಗಂದ್ಬಿಟ್ರ. ಇವತ್ತು ಸಾತಲಗಾಂವ್ ಕಾರ್ಯಕ್ಕೆ ವೇದಿಕೆ ಬ್ರಹ್ಮ ವೇದಿಕೆ ಮ್ಯಾಗ ಕುಣಸಾಕ ಕಾರಣ ಅಂದ್ರ ಶಿವಯಪ್ಪಾಜಿಯವರು. ಅಂತ ಶಕ್ತಿ ಅದರ. ಏನ್ ಹೇಳಾಕ್ತೀನ್ರಲ್ಲ, ಇದ ಪಂಚಾಯತಿ ಬರ್ತೈತಿ ನೋಡಿ ನಿಮಗ ನಮಗ ಅಂದ್ರೆ.
ಆ ತಾಯಿ ಒಟ್ಟ ನಮಸ್ಕಾರ ಮಾಡದ ಮಂಗಳಸೂತ್ರಕ್ಕ ಒಟ್ಟ ನಮಸ್ಕಾರ ಮಾಡೋದು, ಕಣ್ಣಿಗೆ ಹಚ್ಕೊಳ್ಳೋದ ಮತ್ತೆ ಬಿಡೋದು, ಮುಗಿತ ಕಾರ್ಯಕ್ರಮ. ಇವ ನಾನು ನೋಡಿನ ಕರೆ ಇಟ್ಟು ಇಂಥ ಪತಿ ಹೊರತಿಗೆ ಹೆಂಡತಿ ನಾನು ಎಲ್ಲಿ ನೋಡಿಲ್ಲವ. ಇಟ್ಟು ಮಂಗಲಸೂತ್ರ ಇಟ್ಟು ಗಟ್ಟಿದೀನಿ ಗಂಡನ ಮ್ಯಾಗ, ಎಟ್ಟು ಭಕ್ತಿ ಅದಿ, ಎಷ್ಟು ಸಲ ನಮಸ್ಕಾರ ಮಾಡಾತಿ ಅನ್ಯ. ಯಪ್ಪ ಅಂದಳಕೆ. ಯಾಕ ಅನ್ಯ, ನಾ ಎಲ್ಲಿ ನನ್ನ ಗಂಡಗ ನಮಸ್ಕಾರ ಮಾಡತ್ತನು ಅಂದಳಕೆ. ಮತ್ತ ಮಂಗಲಸೂತ್ರ ಅಂದ್ರೆ ಏನ್ ಯವ್ವ, ನೀ ಏನ್ರ ತಿಳ್ಕೊಲ್ಯಾಕ, ಅದು ಬಂಗಾರದೈತಿ, ಬಂಗಾರಕ್ಕೆ ನಮಸ್ಕಾರ ಮಾಡತ್ತನ ನಾನು. ನಾ ಹೇಳಿ ಯವ್ವ, ಬುಟ್ಟಿ ಬಂಗಾರಕ್ಕಿಂತಲೂ ಬಟ್ಟ ಕುಂಕುಮ ಲೇಸ ತಾಯಿ. ಅವಾಗಂದಳು ಬಂದ ನಮಸ್ಕಾರ ಮಾಡ್ಲಿ ತಾಯಿ. ಯಪ್ಪ ನಾ ಇದನ್ನ ತಿಳಿದೇ ಇರಕ್ಕಿಲ್ಲ ಅಂದಳ. ಅಂತ ಒಂದು ಮುತ್ತೈದರ ಉಡಿ ತುಂಬಿರಿ. ಎಲ್ಲಾ ಪತಿವತಿರದಿಂದ ಮುತ್ತೈದರದಿಂದ ತಾಯಿಂದಿರದಿಂದನ ಜಗತ್ತು ನಡೆದದರ. ಮತ್ತ ಒಬ್ಬ ತಾಯಿ ಬೋರ್ಡ್ ಹಾಕಿದ್ರ ಮನೆಗೆ. ಏನ ಬೋರ್ಡ್ ಹಾಕಿಳು? ನನ್ನ ಗಂಡನ ಹೊರತು ಅನ್ಯರಿಗೆ ಶರಣನ್ನಲಾರೆ. ಯವ್ವ, ನಾವೇ ಹಿಂಗ್ ಸದಾಶಿವ ಪ್ರಸನ್ನ, ಶಿವಯೋಗೇಶ್ವರ ಪ್ರಸನ್ನ, ಬಸವೇಶ್ವರ ಪ್ರಸನ್ನ ಅಂತ ಹಾಕ್ತವಲ್ಲ ಮನೆಗೆ, ಹಂಗ ತಾಯಿ ಬೋರ್ಡ್ ಹಾಕಿದ್ದಳು. ನನ್ನ ಗಂಡನ ಹೊರತು ಅನ್ಯರಿಗೆ ಶರಣನ್ನಲಾರೆ. ಅಂದ್ರ ನನ್ನ ಗಂಡನ ಒಬ್ಬರನ್ನ ಬಿಟ್ರೆ ಬ್ಯಾರೇದವ್ರಿಗೆ ಯಾರಿಗೂ ಜಗತ್ತಿನಾಗ ನಾ ನಮಸ್ಕಾರ ಮಾಡಂಗಿಲ್ಲ. ಎಷ್ಟು ಗಟ್ಟಿರ್ಬೇಕ್ರಿ ತಾಯಿ. ಈ ಮಂಗಲಸೂತ್ರ ಈ ಕಂಪನಿ ಬೇರೆ ರೀ. ನನ್ನ ಗಂಡನ ಹೊರತು ಅನ್ಯರಿಗೆ ಯಾರಿಗೂ ನಮಸ್ಕಾರ ಮಾಡೋದಿಲ್ಲ, ಶರಣನ್ನಲಾರೆ ಅಂದಂಗ. ಭೂಲೋಕಕ್ಕೆ ಬಂದಿದ್ರ ನಾರದರ ನೋಡ್ರಿ ಬೋರ್ಡ್ ಅದನ್ನು. ನನ್ನ ಗಂಡನ ಹೊರತು ಅನ್ಯರಿಗೆ ಶರಣನ್ನಲಾರೆ ಬೋರ್ಡ್ ಓದಿರು ನೋಡ್ಬೇಕು. ನಾನು ನಾಹರದ ಮಹರ್ಷಿ ದೇವರ ವಿಷಯದನು ನನಗ ನಮಸ್ಕಾರ ಮಾಡಂಗಿಲ್ಲೇನು? ಬಂದು ಭಿಕ್ಷಾ ವೇಷದೊಳಗೆ ಬಂದು ಭಿಕ್ಷಾ ಬೇಡಿದ್ರ ನಾರದ್ರ. ಭೌತಿ ಭಿಕ್ಷಾ ಅಂದೆ ಅಂದ್ರು. ತಾಯಿ ಒಳಗಿಂದ ಮರದಾಗ ಒಂದ್ ಸ್ವಲ್ಪ ಕಾಳು ತಗೊಂಡ್ ಬಂದ್ರು. ತಗೋರಿಯಪ್ಪ, ನಾ ಹಿಂಗ ಭಿಕ್ಷಾ ತಗೋದಲ್ಲ ಅಂದ. ನನಗ ನಮಸ್ಕಾರ ಮಾಡಿ ನೀಡಿದ್ರನ್ನ ನಾ ತಗೋತನ, ಇಲ್ಲಂದ್ರೆ ಇಲ್ಲ. ಅದ ಪದ್ಧತಿ ನಮ್ಮ ಕಡೆ ಇಲ್ರಿ ಅಂತ. ನಮಸ್ಕಾರ ಮಾಡುವ ಪದ್ಧತಿ ನನ್ನ ಕಡೆ ಇಲ್ಲ.
ಬೇಕಾದ್ರ ನೀಡ್ಸ್ಕೋರಿ, ಬೇಡ ಅಂದ್ರ ಬಿಡ್ಕೊಲ್ಲ, ಎರಡು ಮಾತಿಲ್ಲ. ನಾ ನೀಡ್ಸ್ಕೋದಲ್ಲ, ಹೋಗಿ ಬಿಡ್ತೇನೆ ಹಂಗ ನೋಡ ಅಂದ್ರ ಹೋಗ್ರಲ್ಲ, ನಾ ಮಾತ್ರ ನಮಸ್ಕಾರ ಮಾಡಂಗಿಲ್ಲ. ಹೋಗಿ ಪರಮಾತ್ಮಗೆ ಹೇಳಿದ್ರ ನಾರದ, ಯಪ್ಪ ಹಿಂಗ ಪತಿವ್ರತೆ ಒಂದು ಬೋರ್ಡ್ ಹಾಕಿದಾರ, ಓ ನನ್ನ ಗಂಡನ ಹೊರತು ಅನ್ಯರಿಗೆ ಶರಣನ್ನಲಾರತ, ನಮಸ್ಕಾರ ಮಾಡಂದ್ರ ಮಾಡ್ಲಿಲ್ಲ, ನೀ ನಮಸ್ಕಾರ ಮಾಡಿದ್ರ ನಾ ಭಿಕ್ಷಾ ತಗೋತಾನಂದ್ರು ಮಾಡ್ಲಿಲ್ಲ, ನೀಡ್ಸ್ಕೋಬೇಕಾರ ಹಂಗ ಹೋಗಂತ. ಹೆಂಗಪ್ಪ ಇದಂದ್ರು. ಪರಮಾತ್ಮ ಅಂದ ನಾನ ಹೊಕ್ಕನ ಸತ, ನಾನ ಹೋಗ್ತಾನತ್ತ. ಪರಮಾತ್ಮ ಬಂದ ಭಿಕ್ಷಾ ಬೇಡಿದ, ಭೌತಿ ಭಿಕ್ಷಾಂದೇಹಿ ಅಂದ. ಮತ್ತ ತಾಯಿ ಕಾಳು ತಗೊಂಡ್ ಬಂದಳು. ನಾ ಇಂಥ ಭಿಕ್ಷೆ ನಾ ತಗೊಳ್ಳೋದಿಲ್ಲ, ನೀ ನನಗ ಸಾಷ್ಟಾಂಗ ನಮಸ್ಕಾರ ಹಾಕೋದು. ಪರಮಾತ್ಮನ ಬಂದಾನ ಸಾಕ್ಷಾತ್, ಮತ್ತ ವೇಷ ಬೇಷ ಹಾಕೊಂದಲ್ಲ, ಡೈರೆಕ್ಟ್ ಬಂದಾನ. ಪತಿವ್ರತೆಯಲ್ಲಿ ಎಂಥ ಶಕ್ತಿ ಇದೆ ಪರಮಾತ್ಮ ಮನೆಗೆ ಬರ್ಬೇಕಾದ್ರೆ ಭಾವ ಹೆಂಗಿರ್ಬೇಕು, ಪತಿವ್ರತೆ ಹೆಂಗಿರ್ಬೇಕು. ನಾವ್ ನಮಸ್ಕಾರ ಮಾಡಂಗಿಲ್ಲ ಪರಮಾತ್ಮ ಅಂದ್ರ, ನೀ ನಮಸ್ಕಾರ ಮಾಡಂಗಿಲ್ಲ ಅಂದ್ರ ನಾ ಹಂಗ ಹೋಗೋದಲ್ಲ, ನೀ ಬಿಡ್ರಿ, ನಾ ಮಾತ್ರ ನಮಸ್ಕಾರ ಮಾಡಂಗಿಲ್ಲ. ನಮಸ್ಕಾರ ಒಂದು ಬಿಟ್ಟು ಏನ್ ಬೇಕಾದ್ದು ಕೇಳ ಪರಮಾತ್ಮ ಕೊಡ್ತಾನ. ಏನು ಕೇಳ್ತಿ ಕೇಳಿ, ನಿನ್ನ ಮನಸ್ಸಿಗೆ ಏನು ಬರ್ತೈತಿ ಕೇಳಿ ಕೊಡ್ತಾನೆ. ಖರೆ ನಮಸ್ಕಾರ ಮಾಡಂಗಿಲ್ಲ. ನಾ ಏನು ಕೇಳಿದ್ದು ಕೊಡ್ತಿ? ಆ ಕೊಡ್ತೀನಿ ಪರಮಾತ್ಮ. ಗಂಡ ಒಳಗ ಪೂಜೆ ಮಾಡಕತ್ತಿದ್ರಿ. ನಿನ್ನ ಗಂಡನ ರುಂಡವನ್ನು ತಂದು ಕೊಡು. ಹೆಂಗ್ ಮಾಡುದ್ರಿ ಚಿಗ? ಮಾತರೇ ಹೋಗೈತಿ. ನೀ ಏನ ಕೇಳ್ತಿ ನಮಸ್ಕಾರ ಮಾಡೋದೊಂದು ಬಿಟ್ಟು ಬೇಕಾದ ಕೇಳು ಕೊಡ್ತಾನಂದರ ಹೂ ಅಂದನು. ಗಂಡನ ಚಂಡ ರುಂಡ ನನ್ನ ಕೇಳಿದ ಪರಮಾತ್ಮ, ನಿನ್ನ ಗಂಡನ ರುಂಡವನ್ನು ತಂದ ಕೊಡು ಅಂದ. ಪತಿದೇವ ಪೂಜೆ ಮಾಡಾಕತ್ತಿದ್ರು ಒಳಗ. ತಾಯಿ ಅಂದಳು, ಏ ಪರಮಾತ್ಮ, ನಿನ್ನ ಸ್ಮರಣೆನ ಮಾಡಾಕತ್ತಾನ ನನ್ನ ಗಂಡ, ನಿನ್ನ ಸ್ತುತಿಯನ್ನೇ ಪೂಜೆ ಮಾಡಾಕತ್ತಾನ ನನ್ನ ಗಂಡ, ಅವನ ರುಂಡ ನಿನಗ ತಂದು ಕೊಡದೇನ ಮಾಡ್ಲ ಅಂದಳ. ನಿಂದ ಪೂಜಾ ಮಾಡಾಕತ್ತಾನ ಸತಾ ನೀನ ನನ್ನ ಗಂಡನ ರುಂಡ ಬೇಡಾಕತಿ ಅಂದ್ರೆ ತಗೊಂಡ್ ಬರ್ತಾನಂದ. ಒಳಗ ಹೋದಳು. ಹೇಳು ಗಂಡಗ, ಪರಮಾತ್ಮನ ಪೂಜೆ ಮಾಡಾಕತಿ, ಪರಮಾತ್ಮ ನಿನ್ ರುಂಡ ಬೇಕಾಗಿತ್ತಂದ್ರೆ ಯಾಕ ಬೇಡ ಅಂತ ಈಗಲೇ ತೆಗೆದುಕೊಡಂದ. ಸತಿಪತಿಗಳ ಒಂದಾದ ಭಕ್ತಿ ಹಿತವಾಗಿರ್ಪುದು ಶಿವಂಗೆ. ಅದಕ್ಕ ಹೇಳ್ರಿ ಇದನ್ನ. ಪರಮಾತ್ಮ ಇಬ್ರು ಗಂಡ ಹೆಂಡತಿ ಕೂಡಿ ಭಕ್ತಿ ಮಾಡಿದ್ರನ ಭಕ್ತಿ ಆಕೈತಿ. ಎತ್ತು ಎರೆಗೆ ಕ್ವಾಣ ಕೆರೆಗೆ ಆತು, ಯಾರು ಸನಿಕ್ ಬರ್ಬಾರ್ದು. ಆಯ್ತು, ತೆಗೆದುಕೊಟ್ಟು ಬಿಡು ಅಂದ. ಪರಮಾತ್ಮಗ ಹೇಳಿದು, ತಾಯಿ ನೋಡು ಅಂದ. ತಾಯಿ ಬಾ ಚಂದ ಹೇಳಿ, ನಾ ರುಂಡ ತೆಗೆದು ಕೊಟ್ಟ ಕೂಡ್ಲೆ ನೀ ಹಿಂಗ್ ಒಗದು ಬಿಡ್, ನೀ ಕೈಯಾಗ ಹಿಡ್ಕೋಬೇಕು, ಕೆಳಗೆ ಚಲ್ಲು ಹಂಗಿಲ್ಲ. ಹೋ ಹೋ ಅಂದ ಪರಮಾತ್ಮ. ಹೋದಳು, ಗಂಡನ್ ರುಂಡ ತಗೊಂಬಂದಳು. ಪರಮಾತ್ಮನಂತ್ಯಾಕ ನಿಸ್ ರುಂಡ ಹಾರಿಸ್ಕಿಸಿ ನಿಂಗ್ ಹಾರಿಸಿ ಬಿಟ್ಟು ಪರಮಾತ್ಮ ಹಿಡ್ಕೊಂಡ ಮತ್ತ ರುಂಡ ಬತ್ತಿ ಇಲ್ಲಿ. ಹಿಂಗ 33 ಸಲ ರುಂಡ ಹಾರಿಸ್ರು, 33 ರುಂಡ ಅದು. ಪರಮಾತ್ಮ ಅವನ್ನೆಲ್ಲ ಮಾಲಿ ಮಾಡಿ ಕೊಳ್ಳಾಗ ಹಾಕೊಂಡದೊಂದು ಫೋಟೋ ಐತ್ ನೋಡ್ರಿ, ಎಲ್ಲಾರು ನೋಡಿರ್ಬೇಕು ಯಾರ್ರಿ, ಬರೀ ಚಂಡನದ. ಅವನ ಮಾಲಿ ಮಾಡಿ ಪರಮಾತ್ಮ ಕೊಳ್ಳಾಗ ಹಾಕೊಂಡ. ತಾಯಿಗೆ ಕೇಳ್ತಾನು, ಏನೇವ ಇನ್ನರೇ ನಮಸ್ಕಾರ ಮಾಡ್ತೀಯಲ್ಲೋ ನನಗಂದ. ಇನ್ನು ನಮಸ್ಕಾರ ಮಾಡ್ತಾನು ಅಂದ. ಸೋತಳಂದ್ರೇನ? ಬೋರ್ಡ್ ತೆಗೆದು ಹಾಕ್ಬೇಕಾತಂದ್ರೇನ? ಹಾ, ಇನ್ನರೇ ಮಾಡ್ತಿಲ್ಲ ಅಂದಳು, ಮಾಡ್ತಾನ ನಮಸ್ಕಾರ ಅಂದಳು. ಹಾಕಿ ಸಾಷ್ಟಾಂಗ ಅಂದು ಸಾಷ್ಟಾಂಗ ಹಾಕಿಳು. ಪರಮಾತ್ಮ ಅಂದ, ತೆಗಿ ಬೋರ್ಡ್ ಅದನ್ನಂದ. ಯಾಕ ಕೇಳು, ನಮಸ್ಕಾರ ಮಾಡುದಿಲ್ಲ ಅಂದಿ, ಮಾಡಿದ ಯಾಕಂದ. ಏ ಪರಮಾತ್ಮ, ನಿನಗ ಮಾಡಿಲ್ಲ, ನನ್ನ ಗಂಡನ ರುಂಡದ ನಿನ್ನ ಕೊಳ್ಳಾಗ. ಹೆಂಗ್ಯವ ಅಂತ ಮುತ್ತೈದಿರ ಕಾರ್ಯಕ್ರಮ ಎಂತ ಪವಿತ್ರವಾಗಿರ್ತಕ್ಕಂಥ ಸ್ಥಾನದೊಳಗೆ ನಿನ್ನ ನಡೆಸಿಕೊಟ್ಟಿರಂದ್ರ ನಮ್ಮ ಮಹಾಪೂಜ್ಯರ ಪರವಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರ.